ಲೈಕ್ ಮದ್ವೆ ಆಗ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ನಾ ಇಂಡಸ್ಟ್ರಿಗೆ ಬಂದಾಗಿಂದ ವೆರಿ ಗುಡ್ ಫ್ರೆಂಡ್ಸ್. ಸೊ ತುಂಬಾ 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 ಒಳ್ಳೆ ಹುಡುಗ ತರುಣ and of course beautiful actress Sonal Monteiro ಅವ್ರ ಜೊತೆ ಪೇರ್ ಆಗ್ತಾ ಇದ್ದಾರೆ ಇವತ್ತು. ಒಂದ್ ಖುಷಿ ಏನಂದ್ರೆ ನನ್ ಬರ್ಡೇ ದಿನ ಮದ್ವೆ ಆಗ್ತಾ ಇದೆ. ನಾನು ಇನ್ವಿಟೇಷನ್ ಕೊಡಕ್ ಬಂದಾಗ ನಾನು ಹೇಳ್ತಾ ಇದ್ದೆ ತರುಣಂಗೆ, ನನ್ ಬರ್ಡೇ ದಿನಾನೇ ಮಾಡ್ಕೊಳ್ತಾ ಇದೀಯ ತರುಣ ಅಂದ್ರೆ ನಿನಗೆ ಜ್ಞಾಪಕ ಇರ್ಬೇಕು ಅದಕ್ಕೆ ಅಂತ. So I wish them a very very good luck. ನೂರಾರು ಕಾಲ ಖುಷಿಯಾಗಿ ಚೆನ್ನಾಗಿ ಬಾಳ್ಲಿ ಅಂತ ನಾನು ಅವ್ರಿಗೆ ವಿಶ್ ಮಾಡ್ತೀನಿ. Thank you so much. And ನಮ್ಮ kannada ಇಂಡಸ್ಟ್ರಿನಲ್ಲಿ ತುಂಬಾ ಹೆಸರುವಾಸಿ ಆಗಿರ್ತಕ್ಕಂಥ ನಮ್ಮ ತರುಣನ್ನ ನೆಕ್ಸ್ಟ್ ಜರ್ನಿ ಕೂಡ ಇನ್ನೂ ಯಶಸ್ವಿ ಆಗಿರ್ಲಿ ಅಂತ ಕೂಡ ಆಶಿಸ್ತೀನಿ. Thank you all. Like ಮದ್ವೆ ಆಗ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ನಾ ಇಂಡಸ್ಟ್ರಿಗೆ ಬಂದಾಗಿಂದ ವೆರಿ ಗುಡ್ ಫ್ರೆಂಡ್ಸ್. ಸೊ ತುಂಬಾ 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 ಒಳ್ಳೆ ಹುಡುಗ ತರುಣ and of course beautiful actress Sonal Monteiro ಅವ್ರ ಜೊತೆ ಪೇರ್ ಆಗ್ತಾ ಇದ್ದಾರೆ ಇವತ್ತು. ಒಂದ್ ಖುಷಿ ಏನಂದ್ರೆ ನನ್ ಬರ್ಡೇ ದಿನ ಮದ್ವೆ ಆಗ್ತಾ ಇದೆ. ನಾನು ಇನ್ವಿಟೇಷನ್ ಕೊಡಕ್ ಬಂದಾಗ ನಾನು ಹೇಳ್ತಾ ಇದ್ದೆ ತರುಣಂಗೆ, ನನ್ ಬರ್ಡೇ ದಿನಾನೇ ಮಾಡ್ಕೊಳ್ತಾ ಇದೀಯ ತರುಣ ಅಂದ್ರೆ ನಿನಗೆ ಜ್ಞಾಪಕ ಇರ್ಬೇಕು ಅದಕ್ಕೆ ಅಂತ. So I wish them a very very good luck. ನೂರಾರು ಕಾಲ ಖುಷಿಯಾಗಿ ಚೆನ್ನಾಗಿ ಬಾಳ್ಲಿ ಅಂತ ನಾನು ಅವ್ರಿಗೆ ವಿಶ್ ಮಾಡ್ತೀನಿ. Thank you so much. And ನಮ್ಮ kannada ಇಂಡಸ್ಟ್ರಿನಲ್ಲಿ ತುಂಬಾ ಹೆಸರುವಾಸಿ ಆಗಿರ್ತಕ್ಕಂಥ ನಮ್ಮ ತರುಣನ್ನ ನೆಕ್ಸ್ಟ್ ಜರ್ನಿ ಕೂಡ ಇನ್ನೂ ಯಶಸ್ವಿ ಆಗಿರ್ಲಿ ಅಂತ ಕೂಡ ಆಶಿಸ್ತೀನಿ. Thank you all.
ತುಂಬಾ ಖುಷಿ ಆಗುತ್ತೆ. ತರುಣ್ ಆಕ್ಚುಲಿ ಅಂದ್ರೆ ಕೆಲವು ಬಹಳ ವರ್ಷಗಳಿಂದ ಆ, ಸ್ನೇಹಿತ. ಆ ಅವರ ಧ್ಯೇಯ, ಅವ್ರ ಗೋಲ್ ಇದ್ದಿದ್ದೇ ಬೇರೆ. ಫಸ್ಟ್ ನನಗೂ ಈ ವಿಷಯ ಗೊತ್ತಾದಾಗ ಬಹಳ ಖುಷಿ ಆಯ್ತು, ಆಮೇಲೆ ಆಶ್ಚರ್ಯ ಆಯ್ತು. ಯಾಕೆಂದ್ರೆ ಆ, ಏ ನಾನು ಹಂಗೆ ಹಂಗೆ ಇರ್ಬೇಕು, ಹಂಗೆ ಇರ್ಬೇಕು, ಇಂಡಿಪೆಂಡೆಂಟ್ ಅದೊಂದು ಸ್ವತಂತ್ರವಾಗಿರ್ಬೇಕು ಅಂತ ಇದ್ದಿದ್ದಕ್ಕೆ ಕಡಿವಾಣ ಬಿದ್ದಿದೆ. ಅದು ನಮ್ ಗ್ರೂಪಿಗೆ ಬಂದಿರೋದಕ್ಕೆ ನಮಗೆ ತುಂಬಾ ಖುಷಿ ಇದೆ. So welcome to the club ಅಂತ ತರುಣ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಗಿತ್ತು ಥಾಟ್ಸ್. ಸೊ ಇವಾಗ ನಮ್ಗೆಲ್ಲ ಒಂದ್ ಕಡೆ ನಾವು ಬೇಗ ಆಗ್ಬಿಟ್ಟು ಆ, ಒಂಥರ ಹ್ಯಾಪಿ ಮ್ಯಾನ್ ಆಗಿದೀವಿ. ಸೊ ಅವನೊಬ್ನೇ ಅನ್ಹ್ಯಾಪಿ ಆಗಿದ್ರೆ ಎಷ್ಟು, ಅದಕ್ಕೋಸ್ಕರ welcome to the club to Tarun ಅಂತ ಹೇಳೋದು. ಅದಕ್ಕೆ ನಾನು ನಿಮ್ ಕಡೆ ನೋಡ್ಕೊಂಡು ಮಾತಾಡ್ತೀನಿ.
ಆಮ್, ಜೋಡಿಗೆ ಬೆಸ್ಟ್ ವಿಶಸ್ ಹೇಳಕ್ ಇಷ್ಟಪಡ್ತೀನಿ. Welcome to the club ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ ಹಾಗೆ next couple heroine and director ಜೋಡಿಯಾಗಿ ಬಂದಿದ್ದಾರೆ. ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Thank you, thank you very much. ತುಂಬಾ ಖುಷಿ ಆಗುತ್ತೆ. ತರುಣ್ ಆಕ್ಚುಲಿ ಅಂದ್ರೆ ಕೆಲವು ಬಹಳ ವರ್ಷಗಳಿಂದ ಆ, ಸ್ನೇಹಿತ. ಆ ಅವರ ಧ್ಯೇಯ, ಅವ್ರ ಗೋಲ್ ಇದ್ದಿದ್ದೇ ಬೇರೆ. ಫಸ್ಟ್ ನನಗೂ ಈ ವಿಷಯ ಗೊತ್ತಾದಾಗ ಬಹಳ ಖುಷಿ ಆಯ್ತು, ಆಮೇಲೆ ಆಶ್ಚರ್ಯ ಆಯ್ತು. ಯಾಕೆಂದ್ರೆ ಆ, ಏ ನಾನು ಹಂಗೆ ಹಂಗೆ ಇರ್ಬೇಕು, ಹಂಗೆ ಇರ್ಬೇಕು, ಇಂಡಿಪೆಂಡೆಂಟ್ ಅದೊಂದು ಸ್ವತಂತ್ರವಾಗಿರ್ಬೇಕು ಅಂತ ಇದ್ದಿದ್ದಕ್ಕೆ ಕಡಿವಾಣ ಬಿದ್ದಿದೆ. ಅದು ನಮ್ ಗ್ರೂಪಿಗೆ ಬಂದಿರೋದಕ್ಕೆ ನಮಗೆ ತುಂಬಾ ಖುಷಿ ಇದೆ. So welcome to the club ಅಂತ ತರುಣ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫಸ್ಟು ಹಂಗಿತ್ತು ಥಾಟ್ಸ್. ಸೊ ಇವಾಗ ನಮ್ಗೆಲ್ಲ ಒಂದ್ ಕಡೆ ನಾವು ಬೇಗ ಆಗ್ಬಿಟ್ಟು ಆ, ಒಂಥರ ಹ್ಯಾಪಿ ಮ್ಯಾನ್ ಆಗಿದೀವಿ. ಸೊ ಅವನೊಬ್ನೇ ಅನ್ಹ್ಯಾಪಿ ಆಗಿದ್ರೆ ಎಷ್ಟು, ಅದಕ್ಕೋಸ್ಕರ welcome to the club to Tarun ಅಂತ ಹೇಳೋದು. ಅದಕ್ಕೆ ನಾನು ನಿಮ್ ಕಡೆ ನೋಡ್ಕೊಂಡು ಮಾತಾಡ್ತೀನಿ.
ಆಮ್, ಜೋಡಿಗೆ ಬೆಸ್ಟ್ ವಿಶಸ್ ಹೇಳಕ್ ಇಷ್ಟಪಡ್ತೀನಿ. Welcome to the club ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ ಹಾಗೆ next couple heroine and director ಜೋಡಿಯಾಗಿ ಬಂದಿದ್ದಾರೆ. ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Thank you, thank you very much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.